ಅವನೇ ನಡಕ್ ಬರ್ತೈತಿ.
ಬರ್ರಿ, 10 10 ಗ್ಲಾಸ್ ಹೇಳಿ, 10 12 ಗ್ಲಾಸ್.
ನಮಸ್ಕಾರ ಎಲ್ಲರಿಗೂ, welcome back to Kavitasunil YouTube channel. ಇದು ಅಗಡಿ ತೋಟಕ್ಕೆ ಹೊಂಟಿದ್ವಿ, ಅದ್ರದ್ದು ಲಾಗ್ ಆಗಿರ್ತೈತಿ, ದಯವಿಟ್ಟು ಫುಲ್ ನೋಡ್ರಿ. ಮತ್ತು ಅಗಡಿ ತೋಟಕ್ಕೆ ನಾವು ಇದು ಫಸ್ಟ್ ಟೈಮ ಹೊಂಟಿದ್ದ. ಮತ್ತು ಇಲ್ಲಿ ನಾವು ಫಸ್ಟ್ ಎಲ್ಲರೂ ಜಳಕಾತು ಮಾಡಿ ರೆಡಿ ಆಗೋಡ್ರನ ಟೈಮ್ ಅನ್ನೋದು 10:30 ಗಂಟೆನ ಆಗಿಬಿಡ್ತು. ಮತ್ತು ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೋಬೇಕಲ್ಲ, ಜಸ್ಟ್ ನಾಷ್ಟ ಅಂತೂ ಅಲ್ಲೇ ಇತ್ತ, ಅಲ್ಲೇ ಹೋಗಿ ಮಾಡ್ಬೇಕಂತಂದ ಬರೇ ಮನೆ ಕೆಲಸನ ಮಾಡಿ ಮುಗಿಸ್ಕೊಡ್ರನ ಅಷ್ಟೊತ್ತಾಯಿತು. ಮತ್ತು ಅಲ್ಲಿ ಎಲ್ಲಾರ್ದು ಜಳಕ ಆಗ್ಬೇಕಲ್ಲ, ಭಾಳ ಜನ ಇದ್ದೀವಿ ನಾವು, ಹಾಗಾಗಿ. ಮತ್ತು ಇಲ್ಲಿ ನಮ್ಮ ದೊಡ್ಡಮ್ಮವರು ಬೇಯಾಕತ್ತಿದ್ರು, ಮತ್ತು ಜಲ್ದಿ ಜಲ್ದಿ ಹೋಗುಣಂತಂದ. ಮತ್ತು ಅದು 10 ಗಂಟೆ ಅನ್ಕೊಡ್ರ ಓಪನ್ ಇರ್ತಿತ್ತು. ಮತ್ತು ಇವರು ಇನ್ನೂ ಚಹಾ ಕುಡ್ದಿದ್ದಿಲ್ಲ, ಹಾಗಾಗಿ ಚಹಾ ಮಾಡಿ ಇವ್ರಿಗೆಲ್ಲ ಕೊಟ್ಟು.
ಅಗಡಿ ತೋಟ.
ಹಾಯ್.
ಅಗಡಿ ತೋಟ.
ಇಲ್ಲ.
ಬರ್ರಿ ಇಲ್ಲಿ ತುಷಿ ಮ್ಯಾಮ್.
ಹೋಗ್.
ಅಯ್ಯೋ, ಓಡಿ ಬಾ. ಹಂಗ್ಯಾಕದ? ಓಡಿ ಬಾ. ಅಯ್ಯೋ, ಈಕಿ ನೋಡಿ ಇಲ್ಲಿ.
ಬರ್ಲೇ ಬೇಡ, ಬರ್ಲೇ ಬೇಡ ಮತ್ತ.
ಬರ್ತೇ ಇಲ್ಲ.
ಹೇಳ್ರಿ, ಅಗಡಿ ತೋಟ ಅಂತ ಹೇಳ್ರಿ.
ಒಂದ್ ಪಪ್ಪಿ ಕೊಡ್ರಿ, ಇಬ್ರು ಕೊಡ್ರಿ. ಅಮ್ಮನಿಗೆ ಕೊಡ್ರಿ. ಲಿಪ್ಸ್ಟಿಕ್ ಹಚ್ಚನ?
ಹತ್ತೆ.
ಬ್ಯಾಗ್ ತಗೊಂಡ್ ನಡ್ರಿ ಹೊರಗ.
ಬರ್ರಿ ನೋಡ, ಬ್ಯಾಗ್ ತಗೊಂಡ್ ಇಲ್ಲಿ.
ಕೀಹು. ಕೀಹು. ಅನ್ನ.
ಯವ್ವ, ಏನಾಗಿತ್ತು?
ಅಂತೂ ಇಂತೂ ಮನೆಯಿಂದ ಹೊರಗೆ ಬರ್ಗೋಡ್ರನ ಒಂದು 10:30 ಆಯಿತು. ಬೈಸ್ಕೋಕತ್ತೀವಿ ನಾವು, ಟೈಮ ಭಾಳ ಆತಂತಂದ. ಮತ್ತು ಅಲ್ಲಿಗೆ ಹೋಗೋಡ್ರ ಒಂದು 11 ಗಂಟೆ 11:30ನ ಆಗಿ ಹೋಯ್ತು. ಯಾಕಂತಂದ್ರೆ ಒಂದು ಇನ್ನೂ ಪುಣ್ಯಕ್ಕೆ ಟ್ರಾಫಿಕ್ ಅಂತೂ ಇದ್ದಿದ್ದಿಲ್ಲ ಅಲ್ಲೇ. ಹಾಗಾಗಿ ಇಲ್ಲೇ ನಾವು ಒಂದು ಜೊತೆ ಅಷ್ಟ ಬಟ್ಟೆ ಇಟ್ಕೊಂಡಿದ್ವಿ, ಅಲ್ಲೇ ರೇನ್ ಡ್ಯಾನ್ಸ್ ಆಡಿದ್ರ ಆತಂದ. ಹಂಗೆ ಇಲ್ಲಿ ಇಟ್ಕೋಕತ್ತಿದ್ದೆ. ಅಷ್ಟೊತ್ತನ್ಕೊಡ್ರ ಖುಷಿಯಾರ ಪಾಪ ಕಾರೆಲ್ಲ ರೆಡಿ ಮಾಡಿಟ್ಟಿದ್ರು. ಬೆಳಗ್ಗಿನ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು. ಮತ್ತು ಇಲ್ಲಿ ನಾವು ಒಂದು ಕಾರ್ ಒಳಗೆ 5 ಜನ ಹತ್ತಿದ್ವಿ, ಇನ್ನೊಂದು ನಮ್ಮ ಅಣ್ಣನ ಕಾರ್ ಒಳಗೆ ಒಂದು 5 ಜನ ಹತ್ತಿದ್ವಿ. ಅದು ಮುಂದ್ಗಡೆ ಇತ್ತು, ಅದ್ರದ್ದು ವಿಡಿಯೋ ಮಾಡ್ಕೊಲಿಲ್ಲ ನಾನು. ಇದು ಹಿಂದಿನ ಮನೆಯಿಂದ ಇತ್ತು. ಹಾಗಾಗಿ ಇಲ್ಲಿ ಇನ್ನೂ ಗೇಟ್ ಹಾಕಿದ್ದಿಲ್ಲ. ಮತ್ತು ಆಮೇಲೆ ಎಲ್ಲರೂ ಮನೆಯಿಂದ ಹೋಗಾಕತ್ತೀವಿ, ಯಾರೂ ಇದ್ದಿದ್ದಿಲ್ಲ. ಹಾಗಾಗಿ ಅಷ್ಟು ಕ್ಲೋಸ್ ಅಂತೂ ಮಾಡಿ ನಾವಿಲ್ಲಿ ಮನೆ ಬಿಟ್ಟಿವಿ. ಮನೆ ಬಿಟ್ಕೊಡ್ರಣ ಮತ್ತು ಆಮೇಲೆ ಟೈಮ್ನು ಆಗಿ ಹೋಯ್ತು. ಮತ್ತು ಇಲ್ಲಿ ನಡುನ ಹಂಗೆ ಒಂದು ಸ್ವಲ್ಪ ವಿಡಿಯೋ ಹೊತ್ತು ಮಾಡ್ಕೊಂಡಿವಿ, ಸಾಂಗ್ ಅಂತೂ ಹಾಕಿ ಎಂಜಾಯ್ಮೆಂಟ್ ಆಗಾಕತ್ತಿತ್ತು ನಾವು ಹೋಗೋದು. ಮತ್ತು ಇಲ್ಲಿ ಸ್ವಲ್ಪ ಕಾರಿಗೆ ಡೀಸೆಲ್ ಹಾಕಿಸ್ಕೊಂಡ ನಮ್ಮ ಪಯಣ ಸ್ಟಾರ್ಟ್ ಮಾಡಿದೀವಿ ನಾವು ಅಗಡಿ ತೋಟಕ್ಕೆ. ಇದ ಫಸ್ಟ್ ಟೈಮ್ ಹೆಂಗಿರ್ತತಿ ನೋಡೋಣ ಬರ್ರಿ.
ಮಸ್ತ್ ಕುಂತ ರಾಜ ಫುಲ್ ಇವತ್ತು ಕಣ್ಣ ತಂಪಕ್ಕ ಇವತ್ತು.
ರಾಜಣ್ಣ ಬಲ್ಲೆ ಬಲ್ಲೆ. ಇದು ಟಾರ್ಚ್ ಹತ್ತೈತ್ ನೋಡಿ ನಿನ್ ಫೋನಿಂದ. ಮನ್ವಿತಾ. ಹಾ.
ಬರ್ರಿ, ಚಿಂಗಳಿ ಬರ್ರಿ. ನಿಲ್ರಿ ಸೀದಾ.
ಚೆನ್ನಾಗ. ಹಾ, ಬರ್ಸ್ರಿ. ಇಲ್ಲೇನಿದೆ?
ಯಾರು ಮಾಡಲ್ಲ, ನಮ್ದು ಏನು ನಾವು ಮಾಡೋದು.
ಏ ರೀ, ನಾ ವಿಡಿಯೋ ಮಾಡಿ ನಂದ ಮುಂದೆ ರೀ ರೀ. ಏ ರೀ ರೀ, ನನ್ ವಿಡಿಯೋ ರೇ ರೀ ರೀ ಅಂತ ಕರೀಲಿ ಇಡು. ಇದು ಎಂಟ್ರನ್ಸ್. ಹೋದ ತಕ್ಷಣ ಒಂದು ಕುದ್ರಿದು ಅದನ್ನ ಇದನ್ನ ಮಾಡಿದ್ವಿ, ಬಾರ್ಸಂತ ಡ್ಯಾನ್ಸ್, ಅದೊಂಥರ ಫನ್ ಆಗಿತ್ತು. ಮತ್ತು ಇಲ್ಲಿ ಶೇಂಗಾ ಚಿಕ್ಕಿ ಕೊಡಾತಿದ್ರು, ಎಲ್ಲರಿಗೆ ಒಂದೊಂದು ಬೈಟ್ ಶೇಂಗಾ ಚಿಕ್ಕಿ ಕೊಟ್ಟರು. ಹಂಗೆ ಮುಂದೆ ನಡ್ದೀವಿ ನಾವು ಅಷ್ಟ್ರು ತೊಗೊಂಡ. ಮತ್ತು ಆಲ್ಮೋಸ್ಟ್ ಆಲ್ ನಾವೊಂದು 10 ಜನ ಇದ್ದೀವಿ, 10 ಜನಕ್ಕೂ ಸೇಮ್ ಕೊಟ್ಟರು. ಮತ್ತು ಆಮೇಲೆ ಯಾರ್ಯಾರು ಆಗ ಇನ್ನೂ ಜನ ಬರಾತಿದ್ರು, ಇನ್ನೂ ಕಡಿಮೆ, ಇನ್ನೂ ಅಷ್ಟೇನು ಬಂದಿದ್ದಿಲ್ಲ. ಮತ್ತು ಆಮೇಲೆ ಇಲ್ಲಿ ನಮಗೆ ಆರತಿ ಮಾಡಿ ಒಳಗೆ ಕರ್ಕೋಕತ್ತಿದ್ರು, ಎಲ್ಲರಿಗೂ ಕುಂಕುಮ ಅರ್ಶಿಣ ಅಥವಾ ಹಚ್ಚಿ.
ಏ ಗುಂಡು ಹೆಸ್ರಿ.
ಅವ್ನ್ ತಲೆಗೆ ಹಾಕೋರಿ.
ತಡಿ, ಬಂದ್ ಬಾ.
ಹಾ
ಸರ ಸರ ಅಂತ ರೈಟ್.
ಅವನು.
ರಾಜ ಮಹಾರಾಜ
ಏ ಖುಷಿ, ನೀವೊಂದ್ ಹಾಕೋ ಖುಷಿ, ಹಾಕೋ.
ರೆಡಿ ಮಾಡಿ, ರೆಡಿ. ನಡ್ರಿ. ಏ ಬಂದ್ ಬರತ್ತೀನಿ. ಯಾರು
<laughs>
ಆಮೇಲೆ ಟೋಪಿ ಅಂತೂ ಹಾಕ್ಕೊಂಡಿವಲ್ಲ, ಅವನ್ನ ನಾವು ತೊಗೊಂಡು ಹೋಗ್ಬೋದು. ಇಲ್ಲಿಕಂತಂದ್ರೆ ಹಾಕೊಂಡ ಅಲ್ಲೇ ಇಟ್ಟು ಹೋಗ್ಬೋದು. ನಾವೆಲ್ಲ ಅಲ್ಲೇ ಹಾಕೊಂಡ ಅಲ್ಲೇ ಇಟ್ಟು ಹೋದ್ವಿ. ಮತ್ತು ಇಲ್ಲೇ ನಾವು ಟಿಕೆಟ್ ತೆಗ್ಸಕತ್ ಬಂದಿದ್ವಿ. ಒಬ್ಬರಿಗೆ 700 ರೂಪಾಯಿ ಅಂತಂದ್ರೆ ಅವರು. ಮತ್ತು ನಾವೊಂದು 10 ಜನ ಇದ್ದೀವಲ್ಲ, 7,000 ರೂಪಾಯಿ ಆಯಿತು. ಮತ್ತು ಅಡ್ವಾನ್ಸ ಬುಕ್ಕಿಂಗ್ ಮಾಡಿದ್ವಿ ಅಂದ್ರೆ ಒಂದು 650 ಇತ್ತು ಫರ್ ಹೆಡ್ಡಿಗೆ. ಅದು ಒಂದು ಒನ್ ಡೇ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಬೇಕು. ಮತ್ತು ಆಮೇಲೆ ಈ ರೀತಿ ಸ್ಟಿಕ್ಕರ್ ಕೊಟ್ಟಿರ್ತಾರೆ, ಇವನ್ನ ಬೆಲ್ಟ್ ಟೈಪ, ಅವನ್ನ ಇಲ್ಲಿ ನಾವು ಕೈಗೆ ಹಾಕೊಂಡಿವಿ. ಯಾರ್ಯಾರಿಗೆ ಎಷ್ಟೆಷ್ಟು ಜನ ಅದೀವಿ, ಟಿಕೆಟ್ ಅಷ್ಟು ತೆಗೆಸ್ಕೊಂಡಿದ್ದೀವಲ್ಲ ಅಷ್ಟು. ಇದು ವಾಟರ್ ಪ್ರೂಫ್ ಆಗಿತ್ತು. ನಾವು ಬಿಚ್ತೀವಿ ಅಂದ್ರೂ ಬಿಚ್ಚುವಲಾಗಿದ್ವು ಅವು, ಅಷ್ಟು ಗಟ್ಟಿ ಇದ್ದು. ಮತ್ತು ಹಂಗೆ ಇಲ್ಲಿ ಎಲ್ಲರೂ ಒಂದೊಂದು ಹಾಕಿಸ್ಕೊಂಡಿವಿ. 10 ವರ್ಷದ ಒಳಗಿನ ಹುಡುಗರಿಗೆ ಟಿಕೆಟ್ ಇದ್ದಿದ್ದಿಲ್ಲ.
ನಿನ್ನೆ
ಇರ್ಲಿ ಬಿಡು ಮತ್ತೆ ತಾನೆ.
ಹುಡುಗರಿಗೆ ಏನಿಲ್ಲ, ಹುಡುಗರಿಗೆ ಫ್ರೀ.
ಬರಲ್ಲ ಬರಲ್ಲ ಹುಡುಗ.
ನೀನ್ ಜ್ಯೂಸ್ ಕೊಡಿಸ್ತೀನಿ, ಜ್ಯೂಸ್ ಜ್ಯೂಸ್.
ಇಲ್ಲೇನಾ ಜ್ಯೂಸ?
ಇನ್ನೊಂದು ಇಸ್ಕೋಬೇಕಲ್ಲ ಇದನ್ನ.
ಸ್ವಾಗತ ಪನ್ನೀರು ಪಾನ್ ನಾವೆಲ್ಲ ತೋತೀವಿ.
ಚೆಲ್.
ಆಕಿಗೊಂದು ತಗೋ. ಬ್ಯಾಟ್.
ರಾಜೇ ಅಲ್ಲ.
ಬೆಲ್ಟ ಹಾಕಿದ ತಕ್ಷಣ ಕೈಗೆ ಫಸ್ಟ್ ಇಲ್ಲೇ ಒಂದು ಸ್ವಲ್ಪ ಜ್ಯೂಸ್ ಕುಡ್ದಿವಿ. ಜ್ಯೂಸ ಅಷ್ಟೇನು ಸರಿ ಇದ್ದಿದ್ದಿಲ್ಲ ಅನ್ನಿಸ್ತೆ ನನಗೆ. ಮತ್ತು ಹಂಗೆ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಎಲ್ಲ ಅದ್ರ ತುಂಬ ಎಲ್ಲ ಬಾದಾಮಿ ಗಿಡನ ಹಚ್ಬಿಟ್ಟಾರ. ಮತ್ತು ಆಮೇಲೆ ಇಲ್ಲಿ ಕಲ್ಲಂಗಡಿ ಹಣ್ಣು ಕೊಡಾತಿದ್ರು. ಎಷ್ಟು ಬೇಕಾದಷ್ಟು ಅನ್ಲಿಮಿಟೆಡ್, ನಮಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು ಅಂತಂದ್ರು ಅವರು. ಮತ್ತು ಆಮೇಲೆ ಕಲ್ಲಂಗಡಿ ಅಂತೂ ತಿಂದೀವಿ ನಾವೆಲ್ಲರೂ ಇಲ್ಲೇ ನಿಂತ್ಕೊಂಡು. ಅದ್ರಾಗ ಟೈಮ್ ಆಗಿತ್ತಲ್ಲ, ಒಂದು ಸ್ವಲ್ಪ ಹೊಟ್ಟೆನೂ ಹಸ್ದಂಗೆ ಆಗಿತ್ತು ಹುಡುಗರ್ದು. ಕಲ್ಲಂಗಡಿಯನ್ನು ತಿಂದು ಬಂದ ಒಂದು ಸ್ವಲ್ಪ ಮುಂದಕ್ಕೆ ಬಂದ್ರೆ ನಾಷ್ಟ ಸಿಗ್ತೈತಿ. ನಾಷ್ಟ ಮಾಡಿದ್ವಿ. ನಾಷ್ಟಾಕ ದೋಸೆ ಇತ್ತು. ನಾಷ್ಟ ಅಷ್ಟೇನ ಸರಿ ಅನ್ನಿಸ್ಲಿಲ್ಲ ಯಾಕೋ ನಮಗೆ. ಯಾಕಂತಂದ್ರೆ ಗದ್ದಲ ಭಾಳ ಇತ್ತಲ್ಲ, ಹಾಗಾಗಿ ದೋಸೆ ಒಂದು ಸ್ವಲ್ಪ ಹಸಿ ಬಿಸಿ ಬೇದಿದ್ವು. ನಮಗೂ ಅದು ಅಷ್ಟೇನು ಇಷ್ಟ ಆಗಲಿಲ್ಲ. ಬಟ್ ಹೊಟ್ಟೆ ಹಸ್ದ ಬಿಟ್ಟಿತ್ತಲ್ಲ, ಹಾಗಾಗಿ ನಾಷ್ಟ ಮಾಡಿ ಇಲ್ಲೊಂದು ಸ್ವಲ್ಪ ಜೋಕಾಲಿ ಇತ್ತು, ಹಾಗಾಗಿ ಇಲ್ಲೇ ಆಟ ಆಟ ಆಡಕ್ಕೆ ಬಂದೀವಿ ನಾವು.
ಓ, ಮುರ್ದಿತ್ತಲ್ಲಪ್ಪ. ಓ ಸಾವಕಾಶೆ. ಏ ಆಟಲ್ಲ, ಈ ಆಟಲ್ಲ ರೀ ರೀ ಯಪ್ಪ, ಕೆಳಗ್ ಬಾ. ಅದೆಲ್ಲಿದೆ ಮತ್ತೆ ಬಾಡಿಗೆ ಕೊಡೋದಾಗಿತ್ತು ಬಾ.
ಬಾಡಿಗೆ ಕೊಡಾಕ.
ಅದು ಹುಡುಗಿ.
ಮ್ಯಾಗ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಕುಂದ್ರ.
ನಾಷ್ಟ ಮಾಡಿದ ತಕ್ಷಣ ಅಲ್ಲಿ ಜೋಕಾಲಿ ಇತ್ತು, ಜೋಕಾಲಿ ಆಡಿ ಮತ್ತು ಎತ್ತಿನ ಬಂಡಿ ಅಲ್ಲೇ ಇತ್ತು, ಅದೇನು ಮುಂದೆ ಹೋಗ್ತಿದ್ದಿಲ್ಲ, ಅಲ್ಲೇ ಒಂದು ಸ್ವಲ್ಪ ಫೋಟೋ ತೆಗೆಸ್ಕೊಂಡ್ವಿ. ಈ ಆಟ ಮಾತ್ರ ಮಸ್ತ್ ಮಜಾ ಇತ್ತು. ನಾಷ್ಟ ಮಾಡಿದ್ದೆಲ್ಲ ಕರಿಗೆ ಹೋಯ್ತು, ಅಷ್ಟು ಚಂದ ಇತ್ತು. ಇದ್ರೊಳಗೆ ನಮಗೆ ಇಷ್ಟ ಆದಿದ್ದಂದ್ರೆ ಈ ಗೇಮ್ ಭಾಳ ಇಷ್ಟ ಆಯ್ತು. ಅದ್ರಾಗ ಹುಡುಗರು ಇರ್ಲಿಕ್ಕಂದ್ರೆ ಇನ್ನೂ ಮಸ್ತ್ ಆಕ್ಕಿತ್ತು. ಅದ್ರಾಗ ನಾನು ಖುಷಿ ಬಿಡಲೇ ಇಲ್ಲ, ಹಿಂಗೆ ಹತ್ತಾಕ ಅಳ್ಳಾಕತ್ ಬಿಟ್ಲ ಒಂದು ಸ್ವಲ್ಪ ಹತ್ಬೇಕಂತಂದ್ರೆ. ಮತ್ತು ಅಕ್ಕಿ ಹತ್ತಿನಂತಾಳ, ಆದ್ರೆ ಇದು ಭಾಳ ಡಿಫಿಕಲ್ಟ್ ಇತ್ತು, ಬಿದ್ರೆ ಅಂತೂ ಸಖತ್ ನೋವು ಆಗ್ತತಿ. ಹಾಗಾಗಿ ಇದು ಒಂದು ಮಸ್ತ್ ಆಟ. ನಾಷ್ಟ ಮಾಡಿದ್ದಷ್ಟು ಕರಿಗೆ ಹೋಗಿಬಿಡ್ತ.
ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ ನೀವು ಹಂಗೆ. ಹುಡುಗರು ಎದಕ್ಕೆ ಕಳ್ಸಲ್ಲಿ?
ಹೋಗ್ ಬಿಡವಲ್ ನೋಡ. ಮ್ಯಾಗ ಬಂದಿಲ್ಲಪ್ಪ ಒಲ್ ಒಲ್ಲಿಂದ ಅಲಾ ಬೆರಿಕಿ. ಏ, ಯಾಕ್ಲೆ? ಏ ನಡಿಯ. ಓಯ್. ಏ ಇಲ್ಲಿ ಇದು ಹೋಲೈತೆ, ಹುಷಾರ ನೋಡ್ಲೆ. ನಾ ಫೋನ್ ಹಿಡ್ಕೊಂಡ ಒಂದ್ ಕೈಯಾಗ ಬಿಡು.
ನಡಿ ರುಕೋ ದಾಟ್ನಿ.
ಏ ಹುಡುಗಿನ ಎತ್ಕೋ. ಅಯ್ಯೋ. ಅದನ್ನ ಮನೆ.
ಹಾ, ಇದೇ ಮುಂದೆ ಬಂದು ಹೆಂಗ ಆಕತ್ತದ? ನಿಂದ ಏನ ತಿಳಿತಾ ಇಲ್ಲ ಇನ್ನ. ನಾ ಮಾಡಿದ್ ಮಾಡ್ಬಾ ನೀ, ನಾ ಮಾಡಿದ್ ಮಾಡಿ, ನಾನು ಮಾಡ್ಬಾ.
ನೋಡಿಲ್ ರಾಜಾ, ಇವತ್ತು ನಾನು ನಾಷ್ಟ ತಿಂದು ಹೋಗ.
ಹಿಡ್ಕೊ.
ಕುಡಾಕ್ ಬಿಟ್ಟಾರ ಪಾಪ.
ಏ ಬೆನ್ನಿ ಬಿದ್ದಿ ಬಿಡ, ಎದಕ್ ಹೊಳೆ ಬೆಳೆ ಹೊಕ್ಕಿ.
ಕಾಲ್ ಮುಸ್ತವ ಬಾಯ್.
ಬಾಯ್ ಸಾಕು. ರುಕ್ಕ ರುಕ್ಕ ಕೆಳಗ್.
ಯಾರಿಗ್ ತೊಯಾಕ ತಗೊಂಬರ್ ಬರ್ರಿ ಸಾಕಿನ.
ಏ ರೇಣು, ಹಿಡ್ಕೊ ಹೇಳ್ತೀನಿ. ಬರ್ರಿ ಮ್ಯಾಲ್ಕ ಬರ್ರಿ, ಹಿಡಿಯೋ ಬರ್ತೈತ. ರೇಣು ಬಾನೆ ಬಾಪ.
ಏ ರಾಜಾ, ಹೆಂಗ್ ಹೋಗೋದು ಹೇಳ.
ಹಿಂಗ ಬಾ ನಾ.
ಅದ ಹೋಗುದ ಹೆಂಗ್ ಹೋಗುದ ಬೇಕಲ್ಲ.
ನೀನ್ ಹೋಗ್ಬಿಟ್ರೆ
ರುಕ್ಕ ಬಿದ್ದಾಳೆ. ಏ ರೇಣು ಈಕಿನ, ಏ ರೇಣು, ಏ ಈಕಿನ ತಗೊಲೆ.
ನಿನ್ ಮಗಳಿಗೆ ಎಲ್ಲಾರ ಕಡೆನೂ ಬರ್ತಾವ ಬೀಳ್ತಾನ ನನ್ನ ಹೆದರಿಕೆ ಈಗ. ಮಾಡು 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 ಅಲ್ಲ.
ಏ ಏ ಬೀಳ್ಲಾ. ರಾಜ.
ಅದು ಒಂದ್ ಕಡೆ ಮಾಡಿದ್ರೆ ಇಷ್ಟು ಮೂವ್ ಆಗುತ್ತನ ಇದು ನಡುಗೆ ಇದಿಗೆ ನಡುವ ಹಾಕ್ಯಾರಲ್ಲ.
ಅರೆ ಮಾಡಿ ಅಷ್ಟು ಹೋಗಿದ್ರಿ. ಬೇಕಾದ ಮಾಡ್ರಿ, ಇಬ್ರು ಮಾಡ್ರಿ, ಬೇಕಾದ ಮಾಡ್ರಿ. ಹಕ್ಕ ಹಕ್ಕ.
ನೀವ ಎತ್ಕೊಂಡ್ ಕುಂದ್ರಿ.
ಬೇಕಾದ ಮಾಡ.
ಏ ನಿಮ್ಮ ಮಾಡಕ್ ಬರವಲ್ಲ, ಅವ್ ಬಾರಿ ಮಾಡಿದ್ದ. ಅಲ್ಲಿ ಆಗುದಿಲ್ಲ, ಅಲ್ಲಿ ಆಗುದಿಲ್ಲ. ಇಲ್ಲ ಲೇ ಹೂವ ತಲೆಗೆ ಮಾಡು.
ಈಕಿನ ಹಿಡ್ಕೊರ್ ಕೆಳಗ್ ಜಿಗಿತೀನಿ ನಾ ಕೆಳಗೆ ಇಳ್ದು.
ಏ ಇಲ್ಲಿ ಹೋಗ, ಟೈರ್ ಮ್ಯಾಗ ಹೋಗನ್ ತಡಿಲೇ.
ಏ ಈಕಿ.
ಬಾ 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 ಬಾ. ಹಾ Renu, same same Renu, same stick.
ಇದು ಮಸ್ತ್ ಇತ್ತು ಟೈರ್ ಮ್ಯಾಗ ಕಾಲು ಇಟ್ಕೊಂತ ಹೋಗುದು. ಅದ್ರಾಗ ನಮ್ಮ ಖುಷಿ ಇಲ್ಲಿ ಬಂದು ಅಳಾಕತ್ಬಿಟ್ಲು ಸಿಕ್ಕಾಪಟ್ಟಿ, ನಾನು ಬರ್ತನಂತಂದ. ಮತ್ತು ಆಕಿನ ಹೊತ್ಕೊಂಡು ಅಲ್ಲಿ ಮಟ್ಟ ಬಂದ್ವಿ, ಇಲ್ಲಿ ಮಾತ್ರ ಹೊತ್ಕೊಂಡು ಹಾಕಿದ್ದಿಲ್ಲ. ಹಾಗಾಗಿ ಅಲ್ಲಿ ಕೊಟ್ಟಿದ್ದಕ್ಕೆ ಆಕಿ ಸಿಕ್ಕಾಪಟ್ಟಿ ಅಳಾಕ್ತಿದ್ಲು. ಮತ್ತು ಅಕ್ಕಾಗಂತರೂ ಹತ್ತಾಕ ಬರಲಿಲ್ಲ, ನಾನು ಹಂಗೆ ಹತ್ಕೊಂಡ ಮುಂದಕ್ಕೆ ಹೋದ್ನಿ.
ಬರ್ರಿ ಬರ್ರಿ, ಏನಾಗುಲ್ ಬರ್ರಿ ಬರ್ರಿ ಬರ್ರಿ, ಏನಾಗುಲ್ ಬರ್ರಿ.
ಗಾಡಿ ಹಿಂಗ್ ಬರ್ರಿ.
ಅಲ್ಲ, ಅಪ್ಪ ಬಂತದೆ, ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ. ಬರ್ರಿ. ಏ ಮನು, ಒಂದ ಮೆಟ್ಲ ಹತ್ತಿಳಿತಿ ಐದ್ನ? ಒಂದ ಹತ್ತಸ್ಲ? ಅವ್ ಬರೇ ಮುಟ್ಟಿದ್ರ ಮುಣಿಯೋದ ಬರ್ರಿಪ್ಪ.
ಏ ರಾಜ, ಬಾ ಪಾಟ್ನ ಬಾಯ್.
ಹಾ ರಾಶಿವರಿ ನೋಡಲ್ಲಿ ಹಂಗ ತಗಂತ. ಏ ಮನು ಬಿಡ, ಮನು ಬಿಡು, ಮನು ಬಿಡ.
ಸುಸು ಮಾಡ್ತೇಮ್ಮ, ಸುಸು ಮಾಡ್ತೇ.
ಹಾಗಾರ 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 ಹಾಗಾರ.
ಹೆಂಗಾಯ್ತು ಖುಷಿ?
ಏ ಮಣಕ್ಕ, ಅಲ್ಲೇ ಕುಂದಿರ್ತೀಯ?
ಈ ಹೋರಿ
ಚೆಲ್ಲಾಡ್ಯಾರಲ್ಲ ಎಲ್ಲ ಕಡೆ.
ಏ ಪುಟ್ಟಿ ರಾಧವ್ರಿ.
ಎದಕ್ಕ ತಿರ್ಗಸಕ? ಏರ ಏರ ಅಲ್ಕ.
ಏ, ಅಲ್ಲೇ ಚೇರ್ ಮ್ಯಾಗ್ ಕುಂದ್ರ, ನಾ ಅಲ್ಲೇ ಬರ್ತೇನಂತ.
ಕಮ್ಮಿ ಆದ ಬ್ಯಾಡ್ರಿ ಇಲ್ಲಿ.
ಕೀಹೂ.
ಹೋರ್ ನಮ್ಗೆ 10 ಕಪ್.
ಹಾಕ್ರಿ ಅಣ್ಣ ಕಬ್ಬ.
ಸ್ಟಾರ್ಟ್. ಆ ಗೇಮ್ ಆಡಿದ ತಕ್ಷಣನ ಇಲ್ಲಿ ಕಬ್ಬಿನ ಹಾಲು ಕುಡ್ದ್ವಿ. ನಾವ ಮಾಡ್ಕೊಂಡ ನಾವ ಕುಡಿದಿತ್ತು. ಮತ್ತು ಆಮೇಲೆ ನಾವು ಅಷ್ಟ್ರೂ ಜೋಡಿ ಜೋಡಿಯಾಗಿ ಮಾಡಿ ಇದನ್ನ ಕುಡ್ದ್ವಿ. ಒಂದು 10 ಗ್ಲಾಸ್ ನಮಗೆ ಬೇಕಾಗಿತ್ತಲ್ಲ, ಹಾಗಾಗಿ ಕಬ್ಬಿನ ಹಾಲು ಮಾತ್ರ ಮಸ್ತಾಗಿತ್ತು. ಯಾಕಂತಂದ್ರೆ ಅದನ್ನು ಆಡಿ ಬಂದ ಬಾಯಾರಿಕೆ ಅಂತೂ ಸಿಕ್ಕಾಪಟ್ಟೆ ಆಗಿತ್ತು. ಹಾಗಾಗಿ ಕಬ್ಬಿನ ಹಾಲು ಅಂತೂ ಪ್ಯೂವರ್ ಇಷ್ಟು ರುಚಿ ಹತ್ತಿದ್ದು.
ಬರ್ರಿ, ಇನ್ನ ನಾಲ್ಕು ರೌಂಡ್ ಆಗ್ಲಿ. ಇನ್ನ ಆಗಿಲ್ಲ, ಈಗ ನಾಲ್ಕು ಗ್ಲಾಸ್ ಆಗ್ಯಾವ.
ನೀನ ಕೊಡ.
ಹೊಟ್ಟೆ ಹಾಕಿಲ್ಲ ಒಬ್ಬ.
ಅಲ್ಲಿ ರುಕೋ ಒಟ್ಟು ತಿರುವಿದೀವಿ ನಾವ.
10 ಗ್ಲಾಸ್ ಇಟ್ಟಿರ್ತೀವಿ.
ತಂಪಿಲ್ಲ.
ತಂಪಿಲ್ಲ ನ್ಯಾಚುರಲ್.
ಖುಷಿ. ಅವನೇ ನಡಕ್ ಬರ್ತೈತಿ.
ಬರ್ರಿ, 10 10 ಗ್ಲಾಸ್ ಹೇಳಿ, 10 12 ಗ್ಲಾಸ್ ಬರ್ತಾ.
ಮಣ್ಣು ಹಿಡ್ಕೊಂಡ್ ಖುಷಿ ಕುಡಿತಾಳಿಲ್ಲ.
ಒಂದು ಮೂರಿದ್ದು ಈ ರೀತಿ ಗಾನ ತಿರುವುದು, ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದು. ಮತ್ತು ಆಮೇಲೆ ಅಲ್ಲಿ ಗದ್ಲ ಅನ್ನಿಸ್ತೆ, ನಾವತ್ತು ಮಾಡ್ಕೊಂಡಿಂದ. ಆಮೇಲೆ ಇನ್ನೂ ಬೇಕಾಗಿದ್ದು ಅಂತಂದು ಮತ್ತೊಂದು ಇಲ್ಲಿ ಖಾಲಿ ಇತ್ತು, ಹಾಗಾಗಿ ಇಲ್ಲಿ ಮಾಡಾಕತ್ತಿದ್ರು. ಇವರಿಬ್ರು ಮಾಡ್ತೀನಂತಂದ್ರೆ ಹಾಗಾಗಿ ಸಿಕ್ಕಾಪಟ್ಟಿ ಸ್ಟ್ರಾಂಗಿಂದ ಮಾಡಾಕ್ತಾರ. ಆದ್ರೆ ಮರುದಿನ ಮಾತ್ರ ಕೈ ಅಂತೂ ಸಿಕ್ಕಾಪಟ್ಟಿ ನೋವಾಗ್ಯಾವ ಅಂತಂದ್ರೆ ನಮ್ಮ ಅಕ್ಕಾರ.
ಇನ್ ಮ್ಯಾಗ ಐತಿ ಗಪ್ ಇನ್ನೊಂದೈತಿ. 10 ಗ್ಲಾಸ್ ಆಗಿಲ್ಲ, ಈಗ ಎರಡು ಗಪ್ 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 ಹೋಲೆ.
ಗ್ರೂಪಿಗೆ ಬಿಡ್ರಿ, ಗ್ರೂಪಿಗೆ ಗ್ರೂಪಿಗೆ.
Right right right
ಗ್ರೂಪಿಗೆ ಹಾಕ್ತಿಲ್ಲ ಏನು?
ರೈಟ್
ತಿಳಿ ತಿಳಿ ಅಂತ ದವಸ್.
ರೈಟ್.
ಹಾ, ಒಲ್ಲೆ ಬರ್ಲಿ.
ಹೋಗ್ಲಿ.
ತೋರಜೆ.
ಏ, 10 ಗ್ಲಾಸ್ ಮತ್ತ.
ಇಲ್ಲ, 10 ಗ್ಲಾಸ್ ನೀವ.
10 ಗ್ಲಾಸ್ ನೀವ ಒಂದೊಂದು ಗ್ಲಾಸ್.
ಏ ಕಾಕ, ಏ ಕಾಕ, ಬೇಸಂಗ ಈಗ ಏನಾಗೈತೆ ರಸ.
ಹೋದ್ರ ರಾಜ್.
ರಾಜು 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 ಹೋದ್ರ ನೀನು.
ನೀನು ಹೋದ್ರ ರಾಜು.
ರಾಜು.